ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 48 ಇಂದಿನ ಸಂಚಿಕೆಯಲ್ಲಿ ವಿರಾಟ್ ಕಾಲ್ ಮಾಡಿದಾಗ ಶ್ರೀ ಸ್ವಲ್ಪ ಗಾಬರಿಯಲ್ಲಿ ಯಾಕೆ ಏನಾಯಿತು ಎಂದಳು. ವಿರಾಟ್, ನೀನೇ ಮಾಡಿರೋದು, ಡಾಕ್ಟರ್ ಕೊಟ್ಟ ಟ್ಯಾಬ್ಲೆಟ್ನ ಯಾಕೆ ಬಟ್ಲರ್ ಕೈಯಲ್ಲಿ ಕೊಟ್ಟು ಜ್ಯೂಸ್ನಲ್ಲಿ ಹಾಕಿ ಕೊಡಿ ಅಂತ ಹೇಳಿದ್ಯಾ? ಹೀಗೆ ನೋಡು, ನನಗೆ ಅದರಿಂದ ತುಂಬ ನಿದ್ದೆ ಬರುತ್ತೆ, ಅದರಲ್ಲಿ ಸ್ಲೀಪಿಂಗ್ ಡೋಸ್ ಇದೆ ಎಂದ. ಅವನು ಮಾತಾಡುವಾಗ ಮಾತು ನಿದ್ದೆ ಮಂಪರಲ್ಲಿ ಇರುವ ಥರ ಮಾತಾಡ್ತಿದ್ದ. ಶ್ರೀ ಮನದಲ್ಲೇ ಅದಕ್ಕೆ ಡಾಕ್ಟರ್ ಈ ಟ್ಯಾಬ್ಲೆಟ್ ಕೊಡಿ ಅಂದಿದ್ದು ಅನ್ಸುತ್ತೆ ಎಂದು, ಪರವಾಗಿಲ್ಲ ಕಾಯ್ತೇನೆ, ನಿಮಗೆ ನಿದ್ದೆ ಬಂದರೆ ಊಟ ಮಾಡಿ ಮಲಗಿ ಎಂದಳು. ವಿರಾಟ್ ಆಗಲೇ ಫೋನ್ ಕೆಳಗೆ ಬಿಟ್ಟು ನಿದ್ದೆಗೆ ಜಾರಿದ್ದ. ಶ್ರೀ ಮನೆಗೆ ಬಂದಾಗ ವಿರಾಟ್ ಚಂದದ ನಿದ್ದೆಯಲ್ಲಿ ಮಲಗಿದ್ದ. ಶ್ರೀ ನಿಟ್ಟುಸಿರು ಬಿಟ್ಟು, ನಿಮ್ಮ ಆಪರೇಷನ್ ಮುಗಿಸಿನೇ ನಾವು ಇಲ್ಲಿಂದ ಇಂಡಿಯಾಗೆ ಹೋಗೋದು, ಆಮೇಲೆ ಆ ಸದ್ಯಚಿಹ್ನ ನೋಡಿದ್ರೆ ಆಯಿತು ಎಂದುಕೊಂಡಳು. ವಿರಾಟ್ ಮತ್ತೆ ಎಚ್ಚರ ಆಗಿದ್ದು 2 ದಿನ ಕಳೆದ ಮೇಲೆ. ಅವನು ಕಣ್ಬಿಟ್ಟಾಗ ಅವನು ಯಾವುದೋ ಹಾಸ್ಪಿಟಲ್ ಬೆಡ್ ಮೇಲೆ ಮಲಗಿದ್ದ. ವಿರಾಟ್ ಫುಲ್ ಕನ್ಫ್ಯೂಸ್ನಲ್ಲೇ ನಾನು ಎಂದು ಏನೋ ಹೇಳೋಕೆ ಮೊದಲೇ ಶ್ರೀ, ನೀವು ಹಾಸ್ಪಿಟಲ್ನಲ್ಲಿದ್ದೀರಾ, ನಿಮಗೆ ಆಪರೇಷನ್ ಆಗಿದೆ, ಸುಮ್ಮನೆ ಮಲಗಿ ಎಂದಳು. ವಿರಾಟ್ ವಾಟ್ ಎಂದ. ಅವನು ಜೋರಾಗಿ ಕೂಗಿದ್ದಕ್ಕೆ ತಲೆ ನೋವಾಗಿತ್ತು. ಅವನು ಆ ನೋವು ಎಂದು ಮುಖ ಕಿವುಚಿದ. ಶ್ರೀ, ಸುಮ್ಮನೆ ಮಲಗಿ, ಜೋರಾಗಿ ಕಿರ್ಚೋಕೆ ಇದು ಮನೆಯಲ್ಲ ಹಾಸ್ಪಿಟಲ್, ಇಲ್ಲಿ ತುಂಬ ಜನ ಪೇಷಂಟ್ ಇರ್ತಾರೆ ಎಂದಳು. ವಿರಾಟ್, ಅದಕ್ಕೆ ನನ್ನ ಪರ್ಮಿಷನ್ ಕೇಳದೆ ಎಂದು ಹುಬ್ಬು ಕಂಟಕಿ ಮಾತು ಮುಂದುವರಿಸಬೇಕು ಎಂದ್ಕೊಂಡ. ಅಷ್ಟೊತ್ತಿಗೆ ಅಲ್ಲಿಗೆ ಡಾಕ್ಟರ್ ಬಂದು, ಹೇಗಿದ್ದಾರೆ ಮಿಸ್ಟರ್ ವಿರಾಟ್ ಎಂದರು. ವಿರಾಟ್, ಡಾಕ್ಟರ್ ಅದು ನನಗೆ ಆಪರೇಷನ್ ಬೇಡ ಅಂದಿದ್ದಲ್ವಾ ಎಂದ ತುಸು ಬೇಸರದಲ್ಲಿ. ಡಾಕ್ಟರ್, ಹಾಂ ಹೇಳಿದ್ರಿ, ಬಟ್ ನಿಮ್ಮ ವೈಫ್ ಪರ್ಮಿಷನ್ ಕೊಟ್ಟರು, ಇವರು ನಿಮ್ಮ ವೈಫ್ ಅನ್ನೋ ವಿಷಯನ ಹೇಳೇ ಇಲ್ಲ ಎಂದರು ಅವನ ಡ್ರೆಸ್ಸಿಂಗ್ ಚೆಕ್ ಮಾಡುತ್ತಾ. ಡಾಕ್ಟರ್ ಮಾತು ಕೇಳಿದ ವಿರಾಟ್ ಕಣ್ಣು ಗಂಭೀರವಾಗಿ ನಿಂತಿದ್ದ ಶ್ರೀ ಕಡೆ ಹೋದ. ಡಾಕ್ಟರ್, ಪರ್ಫೆಕ್ಟ್ ವಿರಾಟ್, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿದೆ, ಬಟ್ ಈ ಒಂದು ತಿಂಗಳು ನೀವು ತುಂಬ ಕೇರ್ಫುಲ್ ಆಗಿರಬೇಕು ಎಂದರು. ವಿರಾಟ್ ಹುಬ್ಬು ಕಂಟಿಕಿ, ಅದಕ್ಕೆ ಡಾಕ್ಟರ್ ನನಗೆ ಆಪರೇಷನ್ ಬೇಡ ಅಂದಿದ್ದು, ನನಗೆ ನನ್ನದೇ ಆದ ಜವಾಬ್ದಾರಿ ಇದೆ ಎಂದ ತುಸು ಬೇಸರದಲ್ಲೇ. ವಿರಾಟ್ ಮಾತಿಗೆ ಡಾಕ್ಟರ್, ಮಿಸ್ಟರ್ ವಿರಾಟ್, ಇದು ನಿಮ್ಮ ಪ್ರಾಣದ ಪ್ರಶ್ನೆ, ಅಂಥದ್ರಲ್ಲಿ ನೀವು ಹೀಗೆ ಬೇರೆ ಕೆಲಸದ ಬಗ್ಗೆ ಯೋಚಿಸ್ತಿದ್ದೀರಲ್ಲ, ಇನ್ನು ಸ್ವಲ್ಪ ದಿನ ರೆಸ್ಟ್ ಮಾಡಿದ್ರೆ ನೀವು ಕಂಪ್ಲೀಟಾಗಿ ಹುಷಾರಾಗ್ತೀರಾ. ಇನ್ನು ಮುಂದೆ ನೀವು ಕರೆಕ್ಟಾಗಿ ಮಿನಿಮಮ್ 7 ಗಂಟೆ ನಿದ್ದೆ ಮಾಡಬೇಕು, ಗೊತ್ತಾಯ್ತಾ ಎಂದು ಹೇಳಿ ಅಲ್ಲಿಂದ ಹೊರಗೆ ಹೋಗ್ತಾರೆ. ಶ್ರೀ ಡಾಕ್ಟರ್ ಹಿಂದೆ ಹೊರ ನಡೆದ್ಲು. ವಿರಾಟ್ ತನ್ನ ತಲೆ ಮುಟ್ಟಿ ನೋಡುತ್ತಾ, ಶ್ರೀ ಯಾಕೆ ಹೀಗೆ ಮಾಡಿದೆ, ನೀನು ಹಾಸ್ಪಿಟಲ್ಗೆ ಹೋಗಿದ್ದು ನನ್ನ ವಿಷಯಕ್ಕಾಗ? ಈ ಥರ ಅಂತ ಒಂದು ಸಣ್ಣ ಕ್ಲೂ ಸಿಕ್ಕಿದ್ರು ನಾನು ಅಲರ್ಟ್ ಆಗಿರ್ತಿದ್ದೆ.
ನನಗೆ ಈ ಆಪರೇಷನ್ ಬೇಡವಾಗಿದೆ. ಯಾವ ಸಂತೋಷಕ್ಕೆ ನಾನು ಬದುಕಬೇಕು? ರೋಹನ್ ಸೆಕ್ಯೂರಿಟಿನ ಟೈಟ್ ಮಾಡಿದ್ದೀನಿ. ಇನ್ನು ಕೃತಿಗೆ ಯಾವ ತೊಂದರೆನೂ ಆಗಲ್ಲ. ಇನ್ನು ನನಗೆ ಬದುಕಲ್ಲಿ ಭರವಸೆನೇ ಇಲ್ಲ. ಬದುಕಬೇಕು ಅನ್ನೋ ಹಂಬಲ ಕೂಡ ಇಲ್ಲ ಶ್ರೀ. ನನ್ನ ಜೀವನದ ಮುಖ್ಯವಾದ ಸಮಯದಲ್ಲಿ ಎಲ್ಲ ಸರಿ ಇದ್ದರೆ ಈಗ ನಾನು ಬದುಕೋಕೆ ಒಂದು ಕಾರಣ ಇರ್ತಿತ್ತು. ಬಟ್ ಅದೆಲ್ಲ ಸಾಧ್ಯವಾಗದಿರೋದು. ನನ್ನ ಬದುಕಿನುದ್ದಕ್ಕೂ ಹೀಗೆ ಕೊರಗುತ್ತಾ ಬದುಕೋಕೆ ಇಷ್ಟ ಇಲ್ಲ. ನನ್ನ ಸಾವನ್ನು ನಾನೇ ಚೂಸ್ ಮಾಡ್ಕೊಂಡಿದ್ದು. ಅದಕ್ಕೆ ಇಷ್ಟು ದಿನ ಡಾಕ್ಟರ್ ಬಳಿ ನನಗೆ ಆಪರೇಷನ್ ಬೇಡ ಅಂದಿದ್ದು ಎಂದು ಕಣ್ಣು ಮುಚ್ಚಿದವನ ಕಣ್ಣೀರು ಜಾರಿದು. ಡೋರ್ ತೆಗೆದ ಶಬ್ದ ಹಾಕಿದ್ದು ನೋಡಿ ಕಣ್ಣುರಿಸಿ ಕಣ್ಮುಚ್ಚಿದ. ಶ್ರೀ, ಡಾಕ್ಟರ್ ಇನ್ನೂ ಒಂದು ದಿನ ನಿಮಗೆ ಏನು ಕೊಡೋದು ಬೇಡ ಅಂದಿದ್ದಾರೆ, ಸೊ ನೀವು ರೆಸ್ಟ್ ಮಾಡಿ ಎಂದಳು. ವಿರಾಟ್ ಕಣ್ಣು ಬಿಟ್ಟು, ಯಾಕೀಗೆ ಮಾಡಿದೆ ಶ್ರೀ, ನಾನು ನಿನ್ಗೆ ಹೇಳಿದ್ದ ಎಂದ ಹುಬ್ಬು ಗಂಟಿಕ್ಕಿ. ಶ್ರೀ ಕೂಡ ಕೋಪದಲ್ಲಿ, ಶಟಪ್, ನಿಮಗೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಚಿಂತೆ ಇದೆಯಾ? ನಿಮ್ಮ ಒಂದು ಕೇರ್ಲೆಸ್ ಎಷ್ಟು ಜನರನ್ನ ಬಲಿ ತಗೊಳ್ತಿದ್ದೆ ಅನ್ನೋದು ಗೊತ್ತಿದೆಯಾ? ನೀವು ನಿಮ್ಮ ಅಣ್ಣನ ಮಕ್ಕಳನ್ನ ನೋಡ್ಕೋತೀನಿ ಅಂತ ಪ್ರಾಮಿಸ್ ಮಾಡಿದ್ದೀರಾ ಅಲ್ವಾ? ನಿಮಗೇನಾದರೂ ಹೆಚ್ಚು ಕಮ್ಮಿ ಆದರೆ ಅವರನ್ನು ಯಾರು ನೋಡ್ಕೊಳ್ತಾರೆ? ಮಕ್ಕಳಿನ್ನೂ ಚಿಕ್ಕವು ಎಂದಳು. ವಿರಾಟ್ ಒಂದೇ ಮಾತಲ್ಲಿ, ನೀನಿದೆಯಲ್ಲ ಶ್ರೀ, ಎಲ್ಲೇ ಇದ್ರೂ ನೀನು ಅವರನ್ನು ನೋಡ್ಕೋತೀಯ ಅನ್ನೋದು ತಿಳಿದಿದೆ ನನಗೆ. ಎಷ್ಟು ವರ್ಷ ಕೂಡ ಎದೆ ಅಲ್ವಾ ಮಾಡಿದ್ದು? ಎಷ್ಟು ಸಲ ರೋಹನ್ ಮತ್ತು ಕೃತಿನ ನೋಡ್ಕೊಂಡೋಗಿದ್ಯಾ ಎಂದು ಕಣ್ಣು ಮುಚ್ಚೆ ಹೇಳ್ದ. ಶ್ರೀ ಇಷ್ಟೊತ್ತು ಬೈದಿದ್ಲು, ಈಗ ಅವಳಿಗೆ ಮಾತು ಬಾರದವಳಂತೆ ನಿಂತಳು. ವಿರಾಟ್ ಅವಳ ಕಡೆ ನೋಡ್ತಾ, ಗೊತ್ತು ಶ್ರೀ, ನನ್ನ ಮಕ್ಕಳ ಸುತ್ತ ಏನು ನಡೀತಿದೆ ಅನ್ನೋದನ್ನು ತಿಳ್ಕೊಳ್ದಿರುವಷ್ಟು ದಡ್ಡ ಅಲ್ಲ. ಹಿಂದೆ ನಂಬಿ ಮೋಸ ಹೋಗಿದ್ದು ನಿಜ, ಆದರೆ ನನ್ನ ದಡ್ಡತನದಿಂದ ಅಲ್ಲ ಎಂದವನ ಧ್ವನಿಯಲ್ಲಿ ಒಂದು ಇಡನ್ ಮೀನಿಂಗ್ ಇದೆ. ಶ್ರೀ ಒಣಗಿದ್ದ ತನ್ನ ಗಂಟಲು ಸರಿ ಮಾಡಿಕೊಂಡು, ನಿಮಗೆ ನಿಮ್ಮ ತಾಯಿ ಬಗ್ಗೆ ಯೋಚನೆ ಅಲ್ವಾ? ಇಡೀ ವರ್ಧನ್ ಫ್ಯಾಮಿಲಿಗೆ ನೀವೇ ಸ್ಟ್ರಾಂಗ್ ಬೇಸ್ಮೆಂಟ್ ಎಂದಳು. ವಿರಾಟ್ ಪುಟ್ಟ ನಗು ಚೆಲ್ಲಿದ. ಅವನ ನಗುವಿನ ಅರ್ಥ ತಿಳಿಯದ ಶ್ರೀ, ಮಲಗಿ ಈಗ ಎಂದಳು. ವಿರಾಟ್, ಶ್ರೀ ನೀನು ಬಂದ ಕೆಲಸ ಬಿಟ್ಟು ನಾನು ಯಾಕೆ ಉಳಿಸ್ದೆ ಎಂದ. ಶ್ರೀ, ಅದು ಮುಂದೆ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತ ಎಂದಳು. ವಿರಾಟ್ ಅದಕ್ಕೂ ಮರು ಮಾತಾಡದೆ ಸಣ್ಣದಾಗಿ ನಕ್ಕು ಕಣ್ಮುಚ್ಚೆ ನಿಟ್ಟುಸಿರು ದಬ್ಬಿದ. ಹಾಸ್ಪಿಟಲ್ನಲ್ಲಿ 15 ದಿನ ಅವನನ್ನು ಒಂದು ಚಿಕ್ಕ ಮಗು ಥರ ಯಾವುದೇ ಅಸಹ್ಯ ಪಡದೆ ತುಂಬ ಮುತುವರ್ಜಿಯಿಂದ ನೋಡಿಕೊಂಡ ಶ್ರೀ ಡಾಕ್ಟರ್ ಬಳಿ, ನಾವು ಇಂಡಿಯಾಗೆ ಹೋಗ್ಬೋದಾ ಎಂದಳು. ಡಾಕ್ಟರ್, ಈಗ ಅವರು ತಲೆ ಸ್ವಲ್ಪ ಮಟ್ಟಿಗೆ ಲಿಫ್ಟ್ ಮಾಡ್ಬೋದು, ಬಟ್ ಜಾಸ್ತಿ ಇನ್ನೂ ರಿಕವರಿ ಆಗಿಲ್ಲ ಎಂದರು. ಶ್ರೀ ಓಕೆ ಎಂದವಳು ಒಂದು ತಿಂಗಳು ಬರೋಬ್ಬರಿ ವಿರಾಟ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡ್ಳು. ಅವಳ ಶ್ರಮದ ಫಲ ವಿರಾಟ್ನ ಬೇಗ ಹುಷಾರು ಮಾಡಿತು. ಅಂತೂ ವಿರಾಟ್ ತನ್ನವಳ ಸೇವೆಯಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದ.
ಒಂದು ತಿಂಗಳ ನಂತರ ಶ್ರೀ ಯುರೋಪ್ನಿಂದ ವಿರಾಟ್ನ ಕರ್ಕೊಂಡು ಇಂಡಿಯಾಗೆ ಹೋಗೋಕ್ಕೆ ಡಿಸೈಡ್ ಮಾಡಿದ್ಲು. ವಿರಾಟ್ ಶ್ರೀನ ನೋಡಿ, ಶ್ರೀ ನನ್ನ ಇಷ್ಟು ದಿನ ಇಲ್ಲೇ ಇದ್ದು ನೋಡ್ಕೊಂಡಿದ್ಯಾ, ಆ ಪುನೀತ್ ಇಲ್ವಾ ಎಂದ. ಶ್ರೀ ಅವರು ನಿಮ್ಮ ಆಪರೇಷನ್ ಹಿಂದಿನ ದಿನಾನೇ ಇಂಡಿಯಾಗೆ ಹೋಗಾಯ್ತು ಎಂದಳು. ವಿರಾಟ್, ಮತ್ತೆ ಈಗ ನಿನ್ನ ಡಿಪಾರ್ಟ್ಮೆಂಟ್ಗೆ ಏನು ಹೇಳ್ತೀಯಾ? ಬಂದ ಕೆಲಸ ಮಾಡದೆ ಹೀಗೆ ನನ್ನ ಸೇವೆ ಮಾಡ್ತಾ ಸಮಯ ಕಳೆದಿದೀಯಾ ಎಂದ. ಶ್ರೀ ಪರವಾಗಿಲ್ಲ ಎಂದರು. ಇಷ್ಟು ದಿನದಿಂದ ಅವಳಿಗೆ ಅದೆಷ್ಟು ಬೈಗುಳ, ಅದೆಷ್ಟು ಪ್ರೆಷರ್ ಹಾಕಿದ್ರು ಅನ್ನೋದು ಅವಳಿಗೆ ಮಾತ್ರ ಗೊತ್ತಿತ್ತು. ವಿರಾಟ್, ನಾವು ಇಂಡಿಯಾಗೆ ಹೋಗುವ ಮುನ್ನ ನಾನು ಹೇಳೋ ಪ್ಲೇಸ್ಗೆ ಕರ್ಕೊಂಡು ಹೋಗು ಎಂದ. ಶ್ರೀ ಎಲ್ಲಿಗೆ ಎಂದಳು ಹುಬ್ಬುಗಂಟಿಗೆ. ವಿರಾಟ್, ನನ್ನ ಒಬ್ಬ ರಿಲೇಟಿವ್ ಮೀಟ್ ಆಗಬೇಕು ಎಂದ. ಶ್ರೀ, ಇಲ್ಲಿ ನಿಮಗೆ ರಿಲೇಟಿವ್ ಇದ್ದಾರಾ ಎಂದಳು ಆಶ್ಚರ್ಯದಲ್ಲೇ. ವಿರಾಟ್ ಹ್ಞೂ ಎಂದವನು, ನನ್ನ ಗ್ರ್ಯಾಂಡ್ ಪಾ ಇದ್ದಾರೆ ಎಂದ. ಶ್ರೀ ಹುಬ್ಬುಗಂಟಕಿ ನನಗೆ ಈ ವಿಷಯನೇ ಗೊತ್ತಿಲ್ಲ ಎಂದು ಮನದಲ್ಲೇ ಅಂದ್ಕೊಂಡ್ರು. ಮೇಲೆ ಮಾತ್ರ ವಿರಾಟ್ ಬಳಿ ಏನು ಕೇಳದೆ ಓಕೆ ಎಂದಳು. ನೆಕ್ಸ್ಟ್ ಡೇ ಇಬ್ಬರು ಕಾರತ್ತಿದವರು ಹೋಗಿದ್ದ ಯುರೋಪ್ ಜೈಲ್ ಬಳಿ. ಶ್ರೀ ಹುಬ್ಬುಗಂಟಕಿ ವಿರಾಟ್ನೇ ನೋಡಿದ್ಲು. ವಿರಾಟ್ ಮೊದಲೇ ರೆಕಮೆಂಡ್ ತಗೊಂಡು ಲೆಟರ್ ತೋರುತ್ತಾ ಇಬ್ಬರು ಒಳಗೆ ನಡೆದ್ರು. ಶ್ರೀ ವಿರಾಟ್ ಮುಖನೇ ದಿಟ್ಟಿಸಿ ನೋಡಿದ್ಲು. ಅವನು ಬೇರೇನೂ ಮಾತಾಡದೆ ಅಪರಾಧಿಗಳನ್ನು ಮೀಟ್ ಮಾಡುವ ಸ್ಥಳದಲ್ಲಿ ಕಾದು ನಿಂತ. ಅಲ್ಲಿಂದ ಸುಮಾರು 6 ಅಡಿಗಿಂತ ಎತ್ತರದ ವ್ಯಕ್ತಿ ತೂಕದ ಹೆಜ್ಜೆ ಇಡುತ್ತಾ ಬಂದರು. ಶ್ರೀಗೆ ಅವರು ಜೈಲಿನಲ್ಲಿ ಇದ್ದಾರೆ ಅನ್ನಿಸ್ಲಿಲ್ಲ. ಮಾಸದ ಕಳೆ ಅವರ ಮುಖದಲ್ಲಿ ಶ್ರೀಗೆ ಕಂಡಿತು. ವಿರಾಟ್ ಮುಖ ನೋಡಿ ಪುಟ್ಟ ಸ್ಮೈಲ್ ಮಾಡಿ ಹಾಯ್ ಎಂದು ಅವನ ತಲೆ ಕಡೆ ದೃಷ್ಟಿ ಹರಿಸಿ ಎಲ್ಲಿ ಕೂದಲು ಎನ್ನುವಂತೆ ಕೈ ಸನ್ನೆ ಮಾಡಿದ್ರು. ವಿರಾಟ್ಗೆ ಆಪರೇಷನ್ ಆಗಿದ್ರಿಂದ ತಲೆಗೆ ಹ್ಯಾಟ್ ಹಾಕಿದ್ದ. ವಿರಾಟ್ ನಗುತ್ತಾ ಮಂಜುನಾಥನ್ಗೆ ಗುಂಡು ಓಡಿಸ್ದೆ ಎನ್ನುವಂತೆ ಸನ್ನೆ ಮಾಡಿ ನಕ್ಕು ಹೇಗಿದ್ದೀರಾ ಎಂದ. ಅವರು ಪೊಲೈಟ್ ಆಗಿ ಚೆನ್ನಾಗಿದ್ದೇನೆ ಎಂದರು. ವಿರಾಟ್ ಪಕ್ಕದಲ್ಲಿದ್ದ ಶ್ರೀನ ನೋಡಿ ಪುಟ್ಟ ಸ್ಮೈಲ್ ಮಾಡಿ ಹಾಯ್ ಎಂದರು. ವಿರಾಟ್ ಅವಳ ಕಡೆ ತಿರುಗಿ ಇವರು ನನ್ನ ಗ್ರ್ಯಾಂಡ್ ಪಪ್ಪ ಎಂದು ಮೆಲ್ಲಗೆ ಹೇಳಿದ್ರು. ಮಿಸ್ಟರ್ ಸತ್ಯಜಿತ್ ಎಂದು ಸ್ಟ್ರಾಂಗ್ ಆಗಿ ಹೇಳ್ದ. ಶ್ರೀ ಒಂದು ಸೆಕೆಂಡ್ ಅವರಿಬ್ಬರನ್ನ ನೋಡಿ ಕಣ್ಣು ಅಗಲಿಸಿ ಮಾತು ಬಾರ್ದವಳ ಥರ ನಿಂತಳು. ಆ ವ್ಯಕ್ತಿ ಯಾ Shrinika Virat Vardhan IPS madam ಎಂದು ತನ್ನ ಕಾಲರ್ ಸರಿ ಮಾಡಿಕೊಂಡ್ರು. ಶ್ರೀ ಅವರ ಮಾತು ಕೇಳಿ ಒಮ್ಮೆ ವಿರಾಟ್ ಕಡೆ ನೋಡಿದ್ಲು. ವಿರಾಟ್, ಇನ್ನೂ ವಿಸಿಟಿಂಗ್ ಟೈಮ್ ಮುಗಿಯುತ್ತೆ ಎಂದು ಗ್ರ್ಯಾಂಡ್ ಪಪ್ಪ ಏನೋ ವಿಷಯ ಹೇಳಬೇಕು ಅಂದ್ರಲ್ಲ, ಹೇಳಿ, ನಾನು ಅಲ್ಲಿರ್ತೀನಿ ಎಂದು ತುಸು ದೂರ ಹೋಗಿ ನಿಂತ. ಗೊಂದಲಗೊಂಡ ಶ್ರೀ ಏನು ನಡೀತಿದೆ ಅನ್ನೋದನ್ನು ತಿಳಿಯೋ ಮುನ್ನ, ಏನಮ್ಮ ಚೆನ್ನಾಗಿದ್ಯಾ ಎಂದು ನನ್ನ ಮೊಮ್ಮಗ ವಿರಾಟ್ ನನ್ನ ಹುಡ್ಕೋಕೆ ಇಷ್ಟು ವರ್ಷಗಳೇ ಬೇಕಾಯಿತು ಎಂದು ನಿಟ್ಟುಸಿರು ಬಿಟ್ಟು, ನೀನು ವರ್ಧನ್ ಫ್ಯಾಮಿಲಿಗೆ ರಕ್ಷೆ ಕೊಡ್ತೀಯಾ ಎಂದರು. ಶ್ರೀ ತನ್ನ ಕೂದಲು ಸರಿಸಿ ಅದು ಎಂದಳು. ಸತ್ಯಜಿತ್, ನಾನು ಹೇಳೋದಷ್ಟೇ ಕೇಳು, ನಮಗೆ ಇಂಡಿಯಾದ ಥರ ಇಲ್ಲಿ ಜಾಸ್ತಿ ಸಮಯ ಕೊಡಲ್ಲ ಎಂದು. ವರ್ಧನ್ ಫ್ಯಾಮಿಲಿ ಥ್ರೆಟ್ನಲ್ಲಿದೆ. ವಿರಾಟ್ ಮತ್ತು ನನ್ನ ಮರಿಮಗ ರೋಹನ್ ಇಬ್ಬರಿಗೂ ಪ್ರಾಣ ಅಪಾಯ ಇದೆ. ನೀನು ಯಾವ ಕೇಸ್ ಮೇಲೆ ಬಂದೋ ಅದರ ಮೂಲ ಕಾರಣ ನಾನಲ್ಲ. ನಾನು ಯಾವತ್ತೂ ವರ್ಧನ್ ಫ್ಯಾಮಿಲಿಗೆ ತೊಂದರೆ ಮಾಡಿಲ್ಲ, ಮಾಡೋದೂ ಇಲ್ಲ. ಯಾಕಂದರೆ ಅದು ನನ್ನ ಮಗಳು ಇರಬೇಕಾದ ಮನೆ, ನನ್ನ ಅಳಿಯನ ಮನೆ. ನಾನಿರೋವರೆಗೂ ಅವನನ್ನು ಸೇವ್ ಮಾಡುತ್ತಾ ಬಂದಿದ್ದೆ. ಬಟ್ ನನ್ನ ಇಲ್ಲಿಗೆ ಕುತಂತ್ರದಿಂದ ಹಾಕಿಸಿ ನನ್ನ ಅಳಿಯ ಮೊಮ್ಮಗನನ್ನು ಕೊಲೆ ಮಾಡಿಸಿದ್ದಾರೆ. ಆದರೆ ನೀನು ಮಾತ್ರ ಈ ಫ್ಯಾಮಿಲಿ ಕಾಪಾಡೋಕೆ ಸಾಧ್ಯ ಎಂದವರು. ನಿನ್ನ ಯಾಕೆ ವಿರಾಟ್ಗೆ ಅಷ್ಟು ಚಿಕ್ಕ ವಯಸ್ಸಿಗೆ ಕೇಶವ್ ಮದುವೆ ಮಾಡಿಸ್ತಾ ಅನ್ನೋದು ಪ್ರಶ್ನೆ ಅಲ್ವಾ ನಿನಗೆ? ಅದಕ್ಕೆ ಕಾರಣ ನಿನ್ನ will power. ನೀನು ಏನು ಬೇಕಾದರೂ ಎದುರಿಸ್ತೀಯಾ ಅನ್ನೋದು ತಿಳಿದಿದ್ದ ಕೇಶವ್, ಅದಕ್ಕೆ ನಿನ್ನ ನನ್ನ ಮೊಮ್ಮಗನಿಗೆ ಮದುವೆ ಮಾಡಿಸ್ದ. ಆದರೆ ನಿಮ್ಮ ಸಂಬಂಧ ಬೇರೊಂದು ದಿಕ್ಕು ಹಿಡಿದು ಛಿದ್ರ ಆಯಿತು. ಆದರೆ ಅದಕ್ಕೆ ಕಾರಣ ನೀವಲ್ಲ, ಇದೆಲ್ಲ ಪ್ರೀ ಪ್ಲ್ಯಾಂಡ್. ನೀನು ಎಲ್ಲಿ ಅವರ ಫ್ಯಾಮಿಲಿಗೆ ಕಾವಲಾಗುತ್ತೀಯೋ ಅನ್ನೋದಕ್ಕೆ ಇಬ್ಬರನ್ನ ದೂರ ಮಾಡಿದ್ರು ಎಂದರು. ಹಾಗಾದರೆ ಸತ್ಯಜಿತ್ ಆ ಫ್ಯಾಮಿಲಿಗೆ ದುಶ್ಮನ್ ಅಲ್ಲ ಅಂದರೆ ಬೇರೆ ಯಾರಿದ್ದಾರೆ? ವಿರಾಟ್ಗೆ ಸತ್ಯಜಿತ್ ಮೊದಲೇ ಗೊತ್ತಿತ್ತಾ? ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.